ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಕುಟುಂಬ ಪಿಂಚಣಿದಾರರೇ, ಏಳನೇ ವೇತನ ಆಯೋಗದ ಪಿಂಚಣಿ ವಿಚಾರದಲ್ಲಿ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏಳನೇ ವೇತನ ಆಯೋಗ ಶಿಫಾರಸು ಮಾಡಿರುವಂಥ 10% additional pension ಇರ್ಬೋದು ಹಾಗೂ 1-7-2022ರಿಂದ 31-7-2024ರ ನಡುವೆ ರಿಟೈರ್ಡ್ ಆದಂಥ ನಿವೃತ್ತ ನೌಕರರಿಗೆ ವೈಜ್ಞಾನಿಕ ಪಿಂಚಣಿ ಹಾಗೂ ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಪಿಂಚಣಿ ಸೌಲಭ್ಯದ ಬಗ್ಗೆ ಒಂದು ಅಪ್ಡೇಟ್ ಬರ್ತಾ ಇದೆ. ಅದು ಜಾರಿಗಾಗಿ ಆಗ್ರಹಿಸ್ತಿರುವಂಥ ನೌಕರರು ನೋಡಲೇಬೇಕಾದಂಥ ವಿಡಿಯೋ. ಏನು ಅದು ಅಪ್ಡೇಟ್ ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra YouTube channel. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಏಳನೇ ವೇತನ ಆಯೋಗ ರಚನೆಯಾಗಿತ್ತು, ತನ್ನ ವರದಿಯನ್ನು ಕೊಡ್ತು. 2 ವರ್ಷಗಳ ನಂತರ ಆ ವರದಿ ಕೂಡ ಇಂಪ್ಲಿಮೆಂಟ್ ಆಯಿತು. ಏಳನೇ ವೇತನ ಆಯೋಗದ ಹಲವಾರು ಶಿಫಾರಸುಗಳು ಇದುವರೆಗೆ ಜಾರಿಯಾಗದೇ ಹಾಗೆ ಉಳಿದಿದೆ. ಸುಮಾರು 30 ಶಿಫಾರಸುಗಳು ಜಾರಿಗಾಗಿ ವೆಯ್ಟ್ ಮಾಡ್ತಾ ಇದೆ, ಸರ್ಕಾರ ಇದುವರೆಗೆ ಮಾಡಿಲ್ಲ. ಅದರಲ್ಲಿ ಪ್ರಮುಖವಾಗಿ 10% additional pension, 70ರಿಂದ 80 ವರ್ಷದ ವಯೋಮಿತಿಯಲ್ಲಿರುವಂಥ ನಿವೃತ್ತ ನೌಕರರಿಗೆ 10% additional pension ಹಾಗೂ 1-7-2022ರಿಂದ 31-7-2024ರ ನಡುವೆ ಏನು ರಿಟೈರ್ಡ್ ಆಗಿದ್ರಲ್ಲ ಆ ನೌಕರರಿಗೆ ಆರನೇ ವೇತನ ಆಯೋಗದ ಪ್ರಕಾರವೇ ನಿವೃತ್ತಿ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಏಳನೇ ವೇತನ ಆಯೋಗದ ಪ್ರಕಾರ ನಿವೃತ್ತಿ ವೇತನವನ್ನು ಕೊಡ್ತಾ ಇಲ್ಲ ಅಂತ ಹೇಳಿ ಹಲವಾರು ಹೋರಾಟಗಳನ್ನು ಮಾಡ್ಕೊಂಬಂದರು, ಹಲವಾರು ಸಭೆ ಸಮಾರಂಭಗಳನ್ನು ಮಾಡ್ಕೊಳ್ತಾ ಬಂದರೂ ಕೂಡ ಇದುವರೆಗೆ ರಾಜ್ಯ ಸರ್ಕಾರ ಈ ನೌಕರರ ಯಾವುದೇ ಸಮಸ್ಯೆಗಳನ್ನು ಈಡೇರಿಸುವತ್ತ ಗಮನವನ್ನು ಹರಿಸಿರಲಿಲ್ಲ. ಇದರಿಂದ ಅಂತಿಮವಾಗಿ ನಿರ್ಣಾಯಕವಾಗಿ ಈ ನೌಕರರು ಈ ದಿನ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಸುವರ್ಣಸೌಧದಲ್ಲಿ. ಈ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಂತಿಮ ಹೋರಾಟವನ್ನು ಮಾಡಿದ್ರು. ರಾಜ್ಯ ಸರ್ಕಾರದ ನಿವೃತ್ತ ನೌಕರರು ತಮ್ಮ ವಿವಿಧ ಬೇಡಿಕೆಗೆ ಈಡೇರಿಕೆಗಾಗಿ ಆಗ್ರಹಿಸಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದರೆ ಏಳನೇ ವೇತನ ಆಯೋಗ ವಂಚಿತ ನಿವೃತ್ತ ನೌಕರರಿಂದ ಈ ಬೃಹತ್ ಪ್ರತಿಭಟನೆ ನಡೆದಿದೆ. ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಹತ್ತಿರ ಈ ಬೃಹತ್ ಪ್ರತಿಭಟನೆ ನಡೆದಿದೆ.
ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗದ ವಿಚಾರದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದು, ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಬೃಹತ್ ರ್ಯಾಲಿಯನ್ನು ನಡೆಸಲಾಯಿತು. ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ನಿವೃತ್ತ ನೌಕರರು ಭಾಗವಹಿಸಿದರು. ಬೆಳಗಾವಿಯ ಸುವರ್ಣ ಗಾರ್ಡನ್ನಲ್ಲಿ ಈ ಪ್ರತಿಭಟನೆ ನಡೆಯಿತು. ಇದರಲ್ಲಿ ಪ್ರಮುಖವಾಗಿ 1-7-2022ರಿಂದ 31-7-2024ರ ನಡುವೆ ನಿವೃತ್ತಿ ಹೊಂದಿದಂಥ ನೌಕರರು ಏಳನೇ ವೇತನ ಆಯೋಗದಿಂದ ಹೊರಹಾಕಲಾಗಿದೆ. ಈ ಅವಧಿಯಲ್ಲಿ ಸೇವೆ ಸಲ್ಲಿಸಿದವರು ನಮಗೆ ಏಳನೇ ವೇತನ ಆಯೋಗದ ಲಾಭ ಕೊಟ್ಟಿಲ್ಲ. ಇದರಿಂದಾಗಿ ಪ್ರತಿಯೊಬ್ಬ ನೌಕರನಿಗೆ ಸುಮಾರು 7 ಲಕ್ಷದಿಂದ 22 ಲಕ್ಷದವರೆಗೂ ನಷ್ಟ ಆಗ್ತಾ ಇದೆ. ಸುಮಾರು 23,000 ನಿವೃತ್ತ ನೌಕರರಿದ್ದೀವಿ. ನಮಗೆಲ್ಲರಿಗೂ ಇದರಿಂದ ಲಾಭ ಆಗಬೇಕು ಅಂತ ಹೇಳಿ ಕೂಡಲೇ ಪರಿಷ್ಕೃತ ಆದೇಶವನ್ನು ಹೊರಡಿಸಬೇಕು ಅಂತ ಹೇಳಿ ನಿವೃತ್ತ ನೌಕರರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರಲ್ಲಿ ಮನವಿಯನ್ನು ಮಾಡಿಕೊಂಡು ತಕ್ಷಣ ನಿವೃತ್ತ ನೌಕರರ ಬೇಡಿಕೆಗಳನ್ನು ಈಡೇರಿಸುವತ್ತ ಗಮನವನ್ನು ರಾಜ್ಯ ಸರ್ಕಾರ ವಹಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಪ್ರಮುಖವಾಗಿ 1-7-2022ರಿಂದ 31-7-2024ರ ನಡುವೆ ನಿವೃತ್ತರಾದ ನೌಕರರಿಗೆ ತುಂಬ ಅನ್ಯಾಯ ಆಗಿದೆ. ಏಳನೇ ವೇತನ ಆಯೋಗದ ಪ್ರಕಾರದಲ್ಲಿಯೇ ನಿವೃತ್ತಿ ವೇತನಗಳನ್ನು ಲೆಕ್ಕಾಚಾರ ಮಾಡಬೇಕು. ಈ ಅವಧಿಯಲ್ಲಿ ಸುಮಾರು 26,423 ಜನ ಇದ್ದಾರೆ. ಎ ದರ್ಜೆಯಿಂದ ಡಿ ದರ್ಜೆವರೆಗೂ ಇವರೆಲ್ಲರಿಗೂ ಅನ್ಯಾಯ ಆಗಿದೆ. DCRG ಇರ್ಬೋದು, ಕಮ್ಯುಟೇಷನ್ನು, ಗಳಿಕೆ ರಜೆ, ನಗದೀಕರಣ ಸೌಲಭ್ಯಗಳಲ್ಲಿ ಭಾರಿ ವ್ಯತ್ಯಾಸ ಆಗಿದೆ. ಹಾಗಾಗಿ ಈ ವ್ಯತ್ಯಾಸಗಳನ್ನು ಸರಿಪಡಿಸಬೇಕು. 1-7-2022ರಿಂದ 31-7-2024ರ ನಡುವೆ ನಿವೃತ್ತಿ ವೇತನದ ಏನು ಡಿಫ್ರೆನ್ಸಸ್ ಆಗಿದೆ ಅದನ್ನು ಕೊಡಬೇಕು. SRP 2024ರ ಪ್ರಕಾರವೇ ನಿವೃತ್ತಿ ವೇತನ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಪ್ರತಿಭಟನಾ ನಿರತ ನೌಕರರು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ 10% additional pension ಕೂಡ ನೌಕರರಿಗೆ ತಕ್ಷಣ ಜಾರಿ ಮಾಡಬೇಕು. ನೌಕರರ ಬೇಡಿಕೆಯನ್ನು ಈಡೇರಿಸುವತ್ತ ರಾಜ್ಯ ಸರ್ಕಾರ ಗಮನ ಹರಿಸಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿವೃತ್ತ ನೌಕರರ ಪರವಾಗಿ ನಾವು ನಿಲ್ಲೋಣ ಅಂತ ಹೇಳುತ್ತಾ, ಜೈ ಹಿಂದ್, ಜೈ.